ವೀಕ್ಷಕರೇ ನಮಸ್ತೆ, ಇದು ನ್ಯೂಸ್ ಏಯ್ಟೀನ್ ಡಿಜಿಟಲ್. ನಾನು ನಿಮ್ಮ ಎ ಟಿ ವೆಂಕಟೇಶ್ ಪ್ರಭು. ಏನು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಕಳೀತು, ಎರಡು ಸಾವಿರದ ಇಪ್ಪತ್ತೈದನೇ ಹೊಸ ವರ್ಷ ಆಗಮನ ಆಗಿದೆ. ಆದರೆ ಈ ಹೊಸ ವರ್ಷದ ಆಚರಣೆಯ ಹೊತ್ತಿನಲ್ಲಿ Ramanagara ಜಿಲ್ಲೆ ಚನ್ನಪಟ್ಟಣದಲ್ಲಿ ಒಂದು ದುರಂತ ಕೂಡ ನಡೆದಿರುವಂಥದ್ದು. ಚನ್ನಪಟ್ಟಣದ ಮಳೂರು ಪಟ್ಟಣ ಗ್ರಾಮದ ಮಧುಕುಮಾರ್ ಎಂಬಾತ ಮೂವತ್ತೊಂದು ವರ್ಷದ ಯುವಕ ಗ್ರಾಮದಲ್ಲಿ ವಾಟರ್ ಮ್ಯಾನ್ ಆಗಿ ಕೆಲಸವನ್ನು ಮಾಡ್ತಾ ಇರ್ತಾನೆ. ಆತನಿಗೆ ಮದುವೆ ಕೂಡ ಆಗಿ ಒಂದು ಮಗು ಕೂಡ ಇರ್ತದೆ. ಜೊತೆಗೆ ಆತನ ಹೆಂಡತಿ ತುಂಬು ಗರ್ಭಿಣಿ ಕೂಡ ಆಗಿರ್ತಾಳೆ. ಆತನ ಬಾಮೈದ ಅಂದರೆ ಮಧುಕುಮಾರ್ ಪತ್ನಿಯ ದೊಡ್ಡಪ್ಪನ ಮಗ ಸಾಗರ್ ಎಂಬಾತ ಕೂಡ ಏನು ಜೊತೆಗಿರ್ತಾನೆ. ಅವರಿಬ್ಬರು ಕೂಡ ಬಹಳ ಅನ್ಯೋನ್ಯವಾಗಿ ಇರ್ತಾರೆ. ಸ್ನೇಹ ಸಂಬಂಧ ಎಲ್ಲವೂ ಕೂಡ ಅನ್ಯೋನ್ಯವಾಗಿ ಇರ್ತದೆ. ಹೊಸ ವರ್ಷದ ಸಂದರ್ಭದಲ್ಲಿ ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಇಬ್ಬರೂ ಕೂಡ ಜೊತೆಗೂಡಿ ಒಂದು ಪಾರ್ಟಿಯನ್ನು ಕೂಡ ಮಾಡ್ತಾರೆ. ಏನು ಮೂವತ್ತೊಂದರ ರಾತ್ರಿ ಮಧುಕುಮಾರ್ ಹಾಗೆ ಸಾಗರ್ ಇಬ್ಬರೂ ಕೂಡ ಚನ್ನಪಟ್ಟಣ ನಗರಕ್ಕೆ ಬಂದು ಏನು ಮಧುಕುಮಾರ್ ಪತ್ನಿ ಅಂದರೆ ಸಾಗರ್ನ ಸಹೋದರಿ ಏನಿರ್ತಾಳೆ, ಅವರಿಗೆ ಮನೆಗೆ ಫೋನನ್ನು ಮಾಡಿ ಊಟವನ್ನು ಕೂಡ ತೆಗೆದುಕೊಂಡು ಹೋಗಿ ಕೊಟ್ಟು ಹೊಸ ವರ್ಷದ ಶುಭಾಶಯವನ್ನು ಕೂಡ ಹೇಳಿ ಇಬ್ಬರೂ ಕೂಡ ಮನೆಯಿಂದ ಹೊರಡ್ತಾರೆ. ಮನೆಯಿಂದ ಹೊರಟಂಥ ಸಂದರ್ಭದಲ್ಲಿ ಸ್ಯಾಂಟ್ರೋ ಕಾರ್ನಲ್ಲಿ ಇಬ್ಬರು ಕೂಡ ಪ್ರಯಾಣವನ್ನು ಬೆಳೆಸ್ತಾರೆ. ಮಳೂರು ಪಟ್ಟಣ ಗ್ರಾಮದಿಂದ ಕೂಡ್ಲೂರು ಗ್ರಾಮದ ಕಡೆಗೆ ಇಬ್ಬರು ಕೂಡ ಬರ್ತಾರೆ. ಆ ಸಂದರ್ಭದಲ್ಲಿ ಏನು ಮಳೂರು ಪಟ್ಟಣ ಕೆರೆ ಬಿಟ್ಟು ಕೂಡ್ಲೂರು ಗ್ರಾಮಕ್ಕೆ ಆಗಮನ ಆಗ್ತಕ್ಕಂಥ ರಸ್ತೆಯಲ್ಲಿ ಒಂದು ಸೇತುವೆ ಕೂಡ ಇದೆ. ಆ ಸೇತುವೆ ಮೇಲೆ ಒಂದು ದ್ವಿಚಕ್ರ ವಾಹನಕ್ಕೆ ಸ್ಯಾಂಟ್ರೋ ಗಾಡಿ ಒಂದು ಆಕ್ಸಿಡೆಂಟ್ ಆಗ್ತದೆ, ಡಿಕ್ಕಿ ಆಗ್ತದೆ. ಆ ಸಂದರ್ಭದಲ್ಲಿ ಏನು ಕಾರನ್ನು ಚಲಾಯಿಸ್ತಾ ಇದ್ದಂಥ ಮಧುಕುಮಾರ್ ಜೊತೆಗೆ ಸಾಗರ್ ಕೂಡ ಆ ಕಾರ್ನಲ್ಲಿ ಇರ್ತಾನೆ. ಆದರೆ ಈ ಈ ಮಾಹಿತಿ ಕಾರನ್ನ ಯಾರು ಚಲಾವಣೆ ಮಾಡ್ತಾ ಇದ್ರು ಎನ್ನುವಂಥ ಮಾಹಿತಿ ಈಗಲೂ ಕೂಡ ಖಚಿತವಾಗಿ ಇಲ್ಲ. ಅಲ್ಲಿ ಸಣ್ಣ ಮಟ್ಟದ ಒಂದು ಅಪಘಾತ ಕೂಡ ಆಗ್ತದೆ. ಅಪಘಾತ ಆದಂಥ ಸಂದರ್ಭದಲ್ಲಿ ಏನು ಮಧುಕುಮಾರ್ ಮತ್ತೆ ಸಾಗರ್ ಇವರಿಬ್ಬರ ನಡುವೆ ಸಣ್ಣ ಮಟ್ಟದ ಒಂದು ವಾದ ವಿವಾದ ನಡೀತದೆ, ಮಾತಿನ ಚಕಮಕಿ ನಡೀತದೆ. ಆ ಸಂದರ್ಭದಲ್ಲಿ ಇಬ್ಬರು ಕೂಡ ಗಲಾಟೆಯನ್ನ ಮಾಡ್ಕೊಳ್ತಾರೆ. ಆದರೆ ಈ ಗಲಾಟೆ ಆದಂಥ ಸಂದರ್ಭದಲ್ಲಿ ಸಾಗರ್ ಏನಿರ್ತಾನೆ, ಮಧುಕುಮಾರ್ ಪತ್ನಿಗೆ ದೂರವಾಣಿ ಕರೆಯನ್ನ ಮಾಡಿ, ಇಲ್ಲಿ ಕಾರ್ ಆಕ್ಸಿಡೆಂಟ್ ಆಗಿದೆ, ಭಾವನೆಗೆ ಯಾರೋ ಬಂದು ಹೊಡಿತಾ ಇದ್ದಾರೆ ಅಂತೇಳಿ ಮಾಹಿತಿಯನ್ನ ಕೊಡ್ತಾನೆ. ಆದರೆ ಮಾಹಿತಿಯ ಪ್ರಕಾರ ಏನು ಕೂಡ್ಲೂರು ರಸ್ತೆಯಲ್ಲಿ ಇರ್ತಕ್ಕಂಥ ಸೇತುವೆ ಮೇಲೆ ಅಪಘಾತ ಆಗಿದೆ. ಆದರೆ ಮೂವತ್ತೊಂದನೇ ತಾರೀಕು ಏನು ಮಧುಕುಮಾರ್ ನಾಪತ್ತೆ ಆಗ್ತಾನೆ, ಆತ ಇವತ್ತು ಶವವಾಗಿ ಪತ್ತೆಯಾಗಿದ್ದಾನೆ. ಇದು ಈ ಈ ಒಂದು ಕತೆ ಇಲ್ಲಿಂದ ಬಹಳ ತಿರುವನ್ನ ಪಡೀತದೆ. ಅಂದರೆ ಅಪಘಾತ ಆಗಿರ್ತಕ್ಕಂಥ ಸ್ಥಳದಿಂದ ಈತನ ಏನು ಮೃತದೇಹ ಪತ್ತೆಯಾಗಿದೆ ಕೂಡ ಏನು ಮಳೂರು ಪಟ್ಟಣ ಗ್ರಾಮದ ಬಳಿ ಇರ್ತಕ್ಕಂಥ ಒಂದು ಬಾವಿಯಲ್ಲಿ, ಅಲ್ಲಿಗೂ ಈ ಅಪಘಾತ ಆದಂಥ ಸ್ಥಳಕ್ಕೂ ಕೂಡ ಸರಿಸುಮಾರು ಇನ್ನೂರ ಐವತ್ತರಿಂದ ಮುನ್ನೂರು ಮೀಟರಷ್ಟು ಜಾಗ ಇದೆ, ಅಂದರೆ ಡಿಸ್ಟೆನ್ಸ್ ಇದೆ. ಅಲ್ಲಿ ಅಲ್ಲಿ ಗಲಾಟೆ ಆಗಲಿಕ್ಕೆ ಏನು ಕಾರಣ, ಜೊತೆಗೆ ಆತನ ಶವ ಆ ಬಾವಿಯಲ್ಲಿ ಪತ್ತೆ ಆಗಲಿಕ್ಕೆ ಏನು ಕಾರಣ ಎಂಬ ವಿಚಾರ ಈಗ ಬಹಳಷ್ಟು ನಿಗೂಢವಾಗಿರ್ತಕ್ಕಂಥದ್ದು. ತದನಂತರ ಈತ ಏನು ಮನೆಗೆ ಕಾಲ್ ಮಾಡಿ ಹೇಳ್ತಾನೆ ಸಾಗರ್ ಎಂಬಾತ, ಆತನ ಮಾಹಿತಿ ಆಧಾರದ ಮೇಲೆ ಅವರು ಕೂಡ ಹುಡುಕಾಟವನ್ನು ಮಾಡ್ತಾರೆ. ಒಂದನೇ ತಾರೀಕು ಹೊಸ ವರ್ಷದ ದಿನ ಚನ್ನಪಟ್ಟಣ ಗ್ರಾಮಾಂತರ ಪೊಲೀಸ್ ಠಾಣೆಗೆ ಮಧುಕುಮಾರ್ ಕುಟುಂಬಸ್ಥರು ಭೇಟಿಯನ್ನು ಕೊಟ್ಟು ದೂರನ್ನು ಕೂಡ ದಾಖಲು ಮಾಡ್ತಾರೆ. ಅಂದರೆ ನನ್ನ ಪತಿ ಈ ಥರ ನಾಪತ್ತೆ ಆಗಿದ್ದಾನೆ ಎನ್ನುವಂಥ ಮಾಹಿತಿಯನ್ನು ಹೇಳ್ತಾರೆ. ತದನಂತರ ಗ್ರಾಮದ ಜನರು ಎರಡು ದಿನಗಳ ಕಾಲ ತಂಡೋಪತಂಡವಾಗಿ ಮಳೂರು ಪಟ್ಟಣ, ಕೂಡ್ಲೂರು ಸೇರಿದಂತೆ ಅಕ್ಕಪಕ್ಕ ಯಾವೆಲ್ಲ ಜಮೀನುಗಳಿದ್ವು ಅಲ್ಲೆಲ್ಲವೂ ಕೂಡ ಒಂದು ಕಾರ್ಯಾಚರಣೆ ಮಾಡಿದ್ದಾರೆ, ಹುಡುಕುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಏನಿವತ್ತು ಆ ಬಾವಿಯಲ್ಲಿ ಶವ ಪತ್ತೆಯಾಗಿದೆ, ಅದೇ ಬಾವಿಯಲ್ಲಿ ಎರಡರಿಂದ ಮೂರು ಬಾರಿ ಹೋಗಿ ಹುಡುಕಿದ್ರು ಕೂಡ ಈತನ ಶವ ಅಲ್ಲಿ ಪತ್ತೆ ಆಗಿರೋದಿಲ್ಲ. ನಮಗೆ ಲಭ್ಯ ಆದಂಥ ಮಾಹಿತಿಯ ಪ್ರಕಾರ ಏನೀಗ ಪೊಲೀಸರ ವಶದಲ್ಲಿದ್ದಾನೆ ಸಾಗರ್, ಮಧುಕುಮಾರ್ ಬಾಮೈದ ಅಂತ ಏನಿದ್ದಾನೆ, ಆತನ ಕೈವಾಡ ಇದೆ ಎಂಬ ಗುಮಾನಿ ವ್ಯಕ್ತ ಆಗಿರ್ತಕ್ಕಂಥದ್ದು. ಆದರೆ ಇದರಲ್ಲಿ ಯಾವುದೇ ಒಂದು ಖಚಿತ ಇಲ್ಲ. ಯಾಕಂದರೆ ಪೊಲೀಸರ ಉನ್ನತ ತನಿಖೆಯ ನಂತರವಷ್ಟೇ ಈ ಒಂದು ಮಾಹಿತಿ ಖಚಿತ ಅಂತ ಹೇಳ್ಬೋದು. ಆದರೆ ಸದ್ಯಕ್ಕೆ ಏನು ಮಧುಕುಮಾರ್ನ ಶವ ಪತ್ತೆಯಾಗಿದೆ ಬಾವಿ, ಆ ಬಾವಿಯ ಬಳಿ ಇವರಿಬ್ಬರು ಕೂಡ ಪಾರ್ಟಿ ಮಾಡಿದ್ರು. ಕೆಲವೊಂದು ವಿಚಾರಕ್ಕೆ ಗಲಾಟೆಯಾಗಿದೆ. ಆ ಗಲಾಟೆಯಿಂದ ಸಾಗರ್ ಜೊತೆಗೆ ಇನ್ನೂ ಕೆಲವರು ಕೂಡ ಬಂದು ಹಲ್ಲೆಯನ್ನು ಮಾಡಿದ್ದಾರೆ. ಹಲ್ಲೆಯನ್ನು ಮಾಡಿ ಆ ಅದು ಕೊಲೆಯ ಹಂತಕ್ಕೆ ತಲುಪಿದೆ ಎನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಮತ್ತೊಂದು ಕಡೆ ಇಬ್ಬರೂ ಕೂಡ ಗಲಾಟೆಯನ್ನ ಮಾಡಿಕೊಂಡು ಆ ತೋಟದ ಕಡೆಗೆ ಹೋಗಿದ್ದಾರೆ. ಆ ತೋಟದ ಕಡೆ ಹೋದಂಥ ಸಂದರ್ಭದಲ್ಲಿ ಏನು ಈಗ ಸಾವನ್ನಪ್ಪಿದ್ದಾನೆ ಮಧುಕುಮಾರ್, ಆತನಿಗೆ ಒಂದು ದೂರವಾಣಿ ಕರೆ ಬಂದಿದೆ. ಆ ಕರೆಯಲ್ಲಿ ಮಾತನಾಡ್ತಾ ಅವನು ಅಚಾನಕ್ಕಾಗಿ ಆಕಸ್ಮಿಕವಾಗಿ ಆ ಪಾಳು ಬಾವಿಗೆ ಬಿದ್ದಿದ್ದಾನೆ. ಕುಡಿದ ಮತ್ತಿನಲ್ಲಿದ್ದ ಆತ ಆ ಸಾವನ್ನಪ್ಪಿದ್ದಾನೆ ಎನ್ನುವಂಥ ಮಾಹಿತಿ ಕೂಡ ಇದೆ. ಆದರೆ ಈ ಎರಡರಲ್ಲಿ ಯಾವ ಮಾಹಿತಿ ಸತ್ಯ ಸುಳ್ಳು ಎಂಬ ವಿಚಾರ ಈಗ ಏನು ಆತನ ಜೊತೆಗಿದ್ದಂಥ ಬಾಮೈದ ಸಾಗರ್ ಎಂಬಾತನನ್ನ ಚನ್ನಪಟ್ಟಣ ಗ್ರಾಮಾಂತರ ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಆತನ ವಿಚಾರಣೆಯ ಬಳಿಕ ಏನು ಸತ್ಯಾಸತ್ಯತೆ ತಿಳಿದು ಬರಬೇಕಾಗಿದೆ. ಮತ್ತೊಂದು ವಿಚಾರ ಅಂದರೆ ಏನು ಮಳೂರು ಪಟ್ಟಣ ಗ್ರಾಮದಲ್ಲಿ ಆ ಅಪಘಾತ ಏನಾಗಿದೆ, ಆ ಸ್ಥಳದಿಂದ ಕೆಲವೊಂದಷ್ಟು ಮನೆಗಳು ಕೂಡ ಇದೆ. ಒಂದು ಮನೆಯಲ್ಲಿ C C T V footage ಕೂಡ ಲಭ್ಯ ಆಗಿರ್ತಕ್ಕಂಥದ್ದು. ಅಲ್ಲಿ ಕೆಲವರು ಏನು ಬೈಕ್ ಸವಾರರು ಬರ್ತಾರೆ, ಆ ರಸ್ತೆಯಲ್ಲಿ ಸಂಚಾರ ಮಾಡಿದಂಥ ಸಂದರ್ಭದಲ್ಲಿ ಅವರು ಆ ಮನೆಯಲ್ಲಿ ಸಿ ಸಿ ಟಿ ವಿಯನ್ನು ನೋಡಿ ತಮ್ಮ ಬೈಕನ್ನು ಮತ್ತೆ ಹಿಂದಿರುಗಿಸ್ಕೊಂಡು ಆ ಮನೆಯಲ್ಲಿರ್ತಕ್ಕಂಥ ಸಿ ಸಿ ಟಿ ವಿಯನ್ನು ಬಹಳ ಗಾಬರಿಯಿಂದ ನೋಡಿಕೊಂಡು ಹೋಗಿರ್ತಕ್ಕಂಥ ದೃಶ್ಯ ಕೂಡ ಲಭ್ಯ ಆಗಿದೆ. ಹಾಗಾಗಿ ಇದು ಬಹಳಷ್ಟು ಆಯಾಮಗಳನ್ನು ನೋಡೋದಾದರೆ ಇದು ಕೊಲೆ ಆಗಿದೆಯಾ ಅಥವಾ ಆಕಸ್ಮಿಕವಾಗಿ ಆತ ಸಾವನ್ನಪ್ಪಿದಾನ ಅಥವಾ ಇನ್ನೇನಾದರೂ ಕಾರಣ ಇದೆಯಾ ಎಂಬ ವಿಚಾರವಾಗಿ ಮುಂದಿನ ಪೊಲೀಸ್ ತನಿಖೆಯಲ್ಲಿ ಸತ್ಯಾಸತ್ಯತೆ ತಿಳಿದು ಬರಬೇಕಾಗಿದೆ. ಆದರೆ ಮೃತ ಮಧುಕುಮಾರ್ ಎಂಬಾತ ಏನಿದ್ದಾನೆ ಆತನ ಕುಟುಂಬಸ್ಥರು ಮಾತನಾಡಿ ಒಂದು ರೀತಿಯಾದಂಥ ಆತಂಕವನ್ನ, ಅನುಮಾನವನ್ನ ವ್ಯಕ್ತಪಡಿಸಿದ್ದಾರೆ.
ತರ್ಟಿ ಫಸ್ಟ್ ನೈಟು ಅವನ್ನ ಪಾರ್ಟಿಗೆ ಅಂತ ಸ್ವಂತ ಅವರ ಚಿಕ್ಕಪ್ಪನ ಮಗನೇ, ಈ ಹುಡುಗಿ ನಮ್ಮ ಈಗ ಏನು ನಮ್ಮ ತೀರ್ಕೊಂಡಿದ್ದಾನಲ್ಲ ಹುಡುಗಿಯ ದೊಡ್ಡಪ್ಪನ ಮಗ ಕರ್ಕೊಂಡೋಗಿದ್ದಾನೆ. ಜೊ ಅವನು ಸಾಗರ್ ಅಂತ ಅವನ ಹೆಸರು, ಅವನು ಕರ್ಕೊಂಬಂದಿದ್ದಾನೆ.
ಓಕೆ.
ಇವರು ಓಡಾಡಿದ್ದಾರೆ ಸುತ್ತ ಸುಮಾರು ಟೈಮು ಒಂಬತ್ತು ಗಂಟೆಗೆ ಹೋದವರು ನೈಟ್ ಹನ್ನೊಂದು ಗಂಟೆ ಗಂಟು ಹನ್ನೊಂದುವರೆ ಗಂಟೆ ಓಡಾಡಿದ್ದಾರೆ.
ಹಾಂ.
ಹನ್ನೊಂದುವರೆಯಲ್ಲಿ ಫೋನ್ ಹಾಕಿದ್ದಾರೆ, ಎಲ್ಲೋ ಒಂದು ಗಾಡಿ ಟಚ್ ಆಗೈತೆ, ಯಾರೋ ಹೊಡೆದಿದ್ದಾರೆ, ಬಂದು ಹೊಡಿತಾವ್ರೆ ನನಗೆ ಅಂತ ಫೋನ್ ಹಾಕಿದ್ದಾರೆ.
ಹ್ಞೂ.
ಅವರು ಅಷ್ಟು ಹೇಳಿದವರು ಅವ್ರನ್ನ ಅವ್ರದ್ದು ಹುಡುಗಿ ಅವ್ರ ಚಿಕ್ಕಪ್ಪನ ಮಗನ ಚಿಕ್ಕಪ್ಪನ ನಂಬರ್ಗೆ ಫೋನ್ ಮಾಡವ್ರೆ, ಏನಂತ ನಮ್ಮ ಯಜಮಾನ್ರಿಗೆ ಯಾರೋ ಹೊಡಿತಾ ಇದ್ದಾರಂತೆ ಒಂಚೂರು ಹೋಗಿ ಅಂತ.
ಹ್ಞೂ.
ಅವ್ರು ಆ್ಯಕ್ಚುಲಿ ಏರಿ ಮೇಲೆ ಅದಾಗಿದೆ ಅಂತ ಅವ್ರು ಹೇಳ್ತಾ ಇರೋದು, ಏರಿ ಮೇಲೆ ಅಲ್ಲಿ ಇನ್ಸಿಡೆಂಟ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ.
ಬಟ್ ಏರಿ ಮೇಲೆ ಆಗಿರೋ ಇನ್ಸಿಡೆಂಟು ಇಲ್ಲಿಗೆ ಯಾಕೆ ಬಂತು ಅಂತ ನಮಗೊಂದು ಅನುಮಾನ ಇದೆ.
ಹಾಂ ಹಾಂ.
ಆಗಿರೋದು ಏರಿ ಮೇಲೆ ಟಚ್ ಆಗಿರೋ ಗಾಡಿ ಇಲ್ಲಿಗೆ ಯಾಕೆ ಬಂತು ಅನ್ನೋದು ನಮಗೊಂದು ಅನುಮಾನ ಇದೆ.
ಹಾಂ. ಹ್ಞೂ.
ಆಮೇಲೆ ನಾವೇನು ಅಂದ್ಕೊಂಡಿದ್ದು ಎಲ್ಲೋ ಮಿಸ್ ಆಗಿದೆ, ಏನೋ ಒಂದು ದಿನ ಮಿಸ್ ಆಗ್ಬೋದು, ಎರಡು ದಿನ ಮಿಸ್ ಆಗ್ಬೋದು, ಮೂರು ದಿನ ಆಗಿದೆ. ಈಗ ಆಲ್ರೆಡಿ ನಾವು ಮೂವತ್ತು ಒಂದನೇ ತಾರೀಕು ಕಂಪ್ಲೇಂಟ್ ಮಾಡಿರೋದು, ಇವತ್ತು ಆಲ್ರೆಡಿ ಮೂರನೇ ತಾರೀಕು.
ಹ್ಞೂ. ಹ್ಞೂ.
ಹಂಗಾಗಿ ನಮ್ಗೆ ಇವತ್ತು ನಾವು ಎಲ್ಲೋ ಬಾವಿ ಎಲ್ಲೋ ಮಿಸ್ ಆಗಿರ್ಬೋದು, ಎಲ್ಲೋ ನಾವೆಲ್ಲ ಹಳ್ಳಕ್ಕೋ ಎಲ್ಲೋ ಮಿಸ್ ಆಗಿದ್ದಾನೆ ಅಂತ ನಾವು ಹುಡುಕ್ತಾನೆ ಇದ್ದೋ.
ಹ್ಞೂ.
ಇವತ್ತು ನೋಡಿದ್ರೆ ಅಚಾನಕ್ಕಾಗಿ ಈ ಕೆಲಸ ಆಗಿದೆ.
ಹ್ಞೂ.
ಇದನ್ನು ಹೇಳೋಕ್ಕೆ ಅದು ನೋಡಿದ್ರಲ್ಲ, ಬಾಡಿ ವಿ ವಿಕಾರವಾಗಿ ಹೊಡೆದಿದ್ದಾರೆ.
ಮೊಕ್ಕದ ಮೇಲೆ ಹೊಡೆದ ಹೊಡೆದೇ ಇದು ಮಾಡಿ ಹೊಡೆದೇ ಹೊಡೆದೇ ಇದು ಮಾಡು
ಹಿಂಗಾಗಿ ಹಂಗಾಗಿ ಇದನ್ನು ನಾವು ಕಂಪ್ಲೇಂಟ್ ಮಾಡಿ ಉನ್ನತ ತನಿಖೆಗೆ ಆದೇಶಿಸ್ತಿ
ವೀರಣ್ಣ, ಒಂದು ನಿಮಿಷ ಅವ್ರು ಮಾತಾಡಿ.
ಕೊಡ್ಬೇಕು ಅಂತ
ಅಂದರೆ ಅವ್ರು ಅವ್ರ ಅವ್ರಿಗೂ ಇವ್ರಿಗೂ ಏನಾದ್ರು ದ್ವೇಷ ಏನಾದ್ರು ಇತ್ತಾ ಅಣ್ಣ ಹಿಂದೆ?
ಮಾಡಬೇಕು ಅಂತ ಹೇಳ್ತೀವಿ ಸರ್. ಆ ದ್ವೇಷ ಏನಿದೆ ಅನ್ನೋದು ನಮಗೆ ಅದು ಬಹಿರಂಗವಾಗಿ ಯಾವುದೂ ಗೊತ್ತಿಲ್ಲ. ಒಳಗೇನಿದೆ ಅನ್ನೋದು ಅದು ಅವ್ರಿಗೆ ಅವರು ಮನೆಯವ್ರಿಗೆ ಮಾತ್ರ ಗೊತ್ತು.
ಅವ್ರ ಮನೆಯವ್ರಿಗೆ ಮಾತ್ರ ಗೊತ್ತು.
ಹಾಂ.
ವೈಯಕ್ತಿಕವಾಗಂತೂ ಏನಿಲ್ಲ, ಅವ್ರ ಒಳೊಳಗೆ ಏನಾಗಿದೆ ಅನ್ನೋದನ್ನ ಇನ್ನು ಮೇಲೆ ತನಿಖೆಯಲ್ಲಿ ಗೊತ್ತಾಗಬೇಕಾಗತ್ತೆ.
ಹ್ಞೂ ಹ್ಞೂ. ಈಗ ಆ ವ್ಯಕ್ತಿ ಎಲ್ಲಿದ್ದಾನೆ? ಸಾಗರ್ ಅನ್ನೋನು ಎಲ್ಲಿದ್ದಾನೆ?
ಸಾಗರನ್ನು ನಿನ್ನೆ ಗಂಟನೂ ನಮ್ಮ ಜೊತೆಲೇ ನಿಂತ್ಕೊಂಡು ಏನು ಯಾವುದಕ್ಕೂ ಸ್ ನಕಾರಾತ್ಮಕವಾಗಿ ಇದು ಸ್ಪಂದಿಸ್ತಾನೆ ಇಲ್ಲ.
ಈಗಲೂ ಇಲ್ಲೇ.
ಹ್ಞೂ ಹ್ಞೂ.
ಅವನು ಏನು ಹೇಳಿದ್ರು ಅದಕ್ಕೆಲ್ಲ ಉಲ್ಟಾನೆ. ಈಗ ಒಂದು ಮಾತು ಹೇಳಿದ್ನ ಇನ್ನೊಂದು ಹತ್ತು ನಿಮಿಷಕ್ಕೆ ಇನ್ನೊಂದು ಮಾತು, ಯಾರೋ ಬಂದಿದ್ರು, ಯಾರೋ ಹೊಡೆದ್ರು, ಗ ಯಾತಲ್ಲಿ ಬಂದಿದ್ರು ಅಂತನೂ ಉತ್ತರ ಇಲ್ಲ.
ಹಾಂ.
ಯಾವ ಗಾಡೀಲಿ ಬಂದಿದ್ನ, ಬೈಕಲ್ಲಿ ಬಂದಿದ್ನ, ಏಂತಲ್ಲಿ ಬಂದಿದ್ದಾನ ಅನ್ನೋದಕ್ಕೆ ಉತ್ತರನೇ ಇಲ್ಲ ಅವ್ರ ಹತ್ರ. ಹಂಗಾಗಿ ನಮಗೆ ಅದು ಅನುಮಾನ ಕಾಡ್ತದೆ. ಆಮೇಲೆ ಅದರಲ್ದೇ ಈಗ ಅವನಿಗೆ ಒಡೆದು ಅಂಥವನ್ನ ಮನುಷ್ಯನ ಜೊತೆಲಿ ಸ್ವಂತ ರಿಲೇಷನ್ನ ಒಡೆದು ಗಾ ಬಾಯಿ ಹಾಕ್ತಾನೆ ಅಂದರೆ ಅದಕ್ಕೆ ಅರ್ಥ ಹೆಂಗಿದೆ ಸರ್? ಅದನ್ನ ಹೇಳೋಕ್ಕೆ ಅದನ್ನ ಇದು ಅದು ದುಃಖನ ಹೇಳೋಕ್ಕಾಗ್ತಾಯಿಲ್ಲ ನಮ್ಮ ಕೈಲಿ. ಇಡೀ ಊರಿಗೆ ಊರೇನೆ ಒಂದೂವರೆ ಸಾವಿರ ಜನ ಮೂರು ದಿನದಿಂದ ಹುಡುಕಿರೋದು, ಯಾವ ಮೂಲೆ ಮುಡುಕೆ ಏನೂ ಬಿಟ್ಟಿಲ್ಲ. ಅದೇ ಬಾವಿನ ನಾಲ್ಕೈದು ಸರಿ ಹುಡುಕಿದ್ದೀವಿ, ನಮಗೇನು ಬುಂಡೆ ಕಾಣಿಸ್ತವೆ ಅಂತ ನಾವು ಸುಮ್ಮನೆ ಅದು. ಇದನ್ನು ನೋಡಿದ್ರೆ ಈ ಥರ ಆಗಿದೆ ಸರ್.
ಅಂದರೆ ಏನು, ಮಧುಕುಮಾರ್ ಬಾಮೈದ ಸಾಗರ್ ಎಂಬಾತ ಏನಿದ್ದಾನೆ, ಆತ ಪೊಲೀಸರ ಜೊತೆಗೂ ಕೂಡ ಕೆಲವೊಂದಷ್ಟು ಮಾಹಿತಿಗಳನ್ನು ಹಂಚ್ಕೊಳ್ತಾ ಇಲ್ಲ, ಅನುಮಾನಾಸ್ಪದವಾಗಿ ಮಾತನಾಡ್ತಾ ಇದ್ದಾನೆ. ಖಚಿತವಾಗಿ ಯಾರು ಬಂದಿದ್ರು, ಯಾರು ಹೊಡೆದ್ರು, ಯಾಕೆ ಹೊಡೆದ್ರು, ಯಾವ ಕಾರಣಕ್ಕೆ ಹೊಡೆದ್ರು ಎಂಬ ವಿಚಾರವನ್ನ ಆತ ಕೂಡ ಹೇಳ್ತಾ ಇಲ್ಲ. ಹಾಗಾಗಿ ನಮಗೆ ಅನುಮಾನ ಮೂಡ್ತಾ ಇದೆ ಎಂಬ ವಿಚಾರವನ್ನ ಮೃತ ಮಧುಕುಮಾರ್ ಕುಟುಂಬಸ್ಥರು ಕೂಡ ಮಾತನಾಡಿದ್ದಾರೆ. ಹಾಗಾಗಿ ಮುಂದಿನ ತನಿಖೆಯಲ್ಲಿ ಈ ವಿಚಾರ ಬಯಲಾಗಬೇಕಾಗಿದೆ.